Hello guys, welcome to our YouTube channel. ನಾವು ಇವತ್ತಿನ ಪಯಣ ಎಲ್ಲಿಗೆ ಅಂದ್ರೆ, ನೀವು ಆಲ್ರೆಡಿ ಎಲ್ಲ ತಮ್ಮನೆಲ್ಲ ನೋಡಿರ್ತೀರಾ, ನಂಗೂ ಹೈಲೈಟ್ಸ್ ಅಲ್ಲಿ ನೋಡಿರ್ತೀರಾ. ಅದೇ ನಮ್ಮ ಉತ್ತರ ಕನ್ನಡನೋ ಶಿವಮೊಗ್ಗನೋ ಅಂತ ಕನ್ಫ್ಯೂಸ್ ಆಗಿರೋ ಜನಗಳು. ಈ ಕಡೆ ಉತ್ತರ ಕನ್ನಡದವರು ಅದ್ ನಮ್ದು ಅಂತಾರೆ, ಈ ಕಡೆ ಶಿವಮೊಗ್ಗದವ್ರು ನಮ್ದು ಅಂತಾರೆ. ಇಬ್ರು ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ. ಅನ್ ಅಂತ ಪ್ಲೇಸು ಇದು. ತುಂಬಾನೇ ಬಗೆಹರಿಯಲಾಗಿರೋದಂತ ಒಂದು ಕ್ವಶನ್ ಅಂತಾನು ಅಂತ ಹೇಳಿದ್ರು ತಪ್ಪಾಗಲ್ಲ. ಅಂತ ಪ್ಲೇಸ್. ಆ ಪ್ಲೇಸ್ ನೇಮ್ ಏನು ಗೊತ್ತಾ? ಜೋಗ. ಬೆಳ ಬೆಳಗ್ಗೆನೆ ಜೋಗಕ್ಕೆ ಹೊರಟಿದ್ದೀವಿ. ಇವಾಗ ಟೈಮ್ ಗಾಯ್ಸ್ ಒಂಬತ್ತು ಗಂಟೆ ಆಗಿದೆ.
ಒಂದು ಗಂಟೆ ಹೋಯ್ತಾ?
ಒಂಬತ್ತು ಗಂಟೆಗೆ, ಹೌದು, ಒಂಬತ್ತು ಗಂಟೆ ಆಯ್ತು. ಒಂಬತ್ತು ಗಂಟೆಗೆ ಜೋಗಕ್ಕೆ ಹೊರಟ್ರೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ ವೇಟ್ ಆ್ಯಂಡ್ ವಾಚ್. ಇದಕ್ಕೆಲ್ಲ ಮ್ಯೂಸಿಕ್ ಕುಲ್ಸು. ಸೂರ್ಯ ಈಗ ತಾನೇ ಬಂದಿದ್ದಾನೆ ನೋಡಿ.
ನೋಡ ಅಲ್ಲಿ ನೋಡ ಅಲ್ಲಿ ನೋಡ.
ವಾವ್ ಗಾಯ್ಸ್, ಲುಕ್ here. ಅದು ಕಲಿಕಾನ್ ಪರಮೇಶ್ವರಿ ಟೆಂಪಲ್ ವ್ಯೂ ಪಾಯಿಂಟ್ ಗಾಯ್ಸ್.
ದೇವ
ಇವೆಲ್ಲ ಕಾಡಲ್. ಈ ಸಾಂಗ್ ನೆನ್ಪು ಬರುತ್ತೆ ಅಂತ. ಏ ಇದೆಲ್ಲ ಬೇಡ, ಹಾ ಇದೆಲ್ಲ ಬೇಡ, ಅದೇನೋ ಮಳ್ಳ. ಆಕ್ಚುಲಿ ನಾವು ಲೊಕೇಶನ್ನೇ ಮಿಸ್ ಮಾಡ್ಕೊಂಡ್ಬಿಟ್ವಿ ಹೇಗೆ ಅನ್ನೋದ್ರೆ. ಇವಾಗ ಆಫ್ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಏನು ತಪ್ಪ
ಅಬ್ಬಾ, ಎಷ್ಟು ದೊಡ್ಡ ಬಂಡೆ ಗಾಯ್ಸ್.
ಎಂತ ಮಾಡ್ತೀವಿ?
ನಾನು ಹೆಂಗೆ
ಓ, ಹೆಂಗ್ ರೋಡ್ ಇದೆ.
ಹೆಂಗ್ ಹೆಂಗಾಯ್ತು. ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಜೋಗ ರೋಡು ನನ್ನ ಪ್ರಕಾರ ಅಂತ ಹೇಳ್ಬೋದು. ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡಿ ಇನ್ಫಾರ್ಮೇಶನ್ ಕೊಡ್ತೀನಿ ಗಾಯ್ಸ್, ಚೆನ್ನಾಗಿರುತ್ತೋ ಹೇಗೆ ಇಲ್ವೋ ಅಂತ.
ನಾನ್ ವ್ಲಾಗರ್ ಅಲ್ಲ, ಅದಕ್ಕೆ ಲಾಗ್ ಮಾಡೋಕೆ ತುಂಬಾ ವ್ಲಾಗರ್ ಆಗ್ಬೇಕು.
ಯಾವ
ಗೊತ್ತಲ್ಲ. ವಾವ್ ಗಾಯ್ಸ್, ಬೆಳ ಬೆಳಗ್ಗೆನೆ ಬಂದಿರೋ ಹೋಗ್ತಾ ಇದ್ದಾನೆ. ಮೆಂಟ್ಲು.
ಏ,
ಪ್ರೊಫೆಷನಲ್ ಪ್ರೊಫೆಷನಲ್ ವ್ಲಾಗರ್ ಆದ್ರೆ ಇದಾಗಿತ್ತು.
ಗಿಣಿಕೆರೆ ಬಸ್ಸಿಂದ ನಾವು ಗ್ರೀನ್ ಪರಿ ಗ್ರೀನ್ ಪರಿ ವಿತ್ ಗ್ರೀನ್ ನೇಚರ್. ಓ ಧೂಳು. ಏನ್ ಮಾಡೋದು, ನಮ್ಗೆ ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಗಿದೆ. ಸೊ ಹೊರಡೋಣ. ಹೊರಟ ಗಾಯ್ಸ್. ನೋಡಿ ಗಾಯ್ಸ್, ನರ್ಸರಿ ಅನ್ಸುತ್ತೆ ಮೇ ಬಿ.
ತಿಂಗಳಿಗೆ ಪಾರ್ಕ್,
ಇಲ್ಲ, ಇಕೋ ಪಾರ್ಕ್.
ತಿಂಗಳಿಗೆ ಪಾರ್ಕ್ ಅದ
ಏನಪ್ಪಾ ಇಕೋ ಪಾರ್ಕ್ ಯಾರಾದ್ರೂ ಬರ್ತೀರಾ ಅಂದ್ರೆ ಮಾಡ್ಕೊ. ಪರಿ ಮಾಡ್ತಾ ಇದ್ದೀವಿ.
ನೋಡಿ, ಬಾಕಿ ಇದೆ ಈಗ.
ಸಿರ್ಸಿ ರೋಡ್ ಫೀಲಿಂಗ್, ಯಾಕಂದ್ರೆ ನಾನು ಹೆಚ್ಚು ಓಡಾಡಿದ್ದು ಸಿರ್ಸಿ ರೋಡಲ್ಲೇ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಹಂಗೆಲ್ಲ ಸಿರ್ಸಿ ರೋಡು ಇದೇ ರೀತಿ ಕರ್ವಿಂಗ್ಸ್ ಇತ್ತಲ್ಲ, ಇದೆಲ್ಲ ಒಂದು ಪೀಸ್. ವಾವ್, ನೋಡಿ ಗೇರ್ಸೊಪ್ಪ ಡ್ಯಾಮ್ ಗೈಸ್, ಹೀಗೆ ಹೋಗ್ತಾರೆ. ಹಾ ಹಾ ಗೇರ್ಸೊಪ್ಪ ಅಣೆಕಟ್ಟೆ ಡ್ಯಾಮ್.
ಡ್ಯಾಮ್ ಅದ
ಅಲ್ಲಿ ಹೋಗ್ಬೋದಲ್ಲ, ಬಿಡ್ತಾರೆ ಅನ್ಸುತ್ತೆ. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇದ್ದಾರೆ ಗೈಸ್. ಹೋಗ್ಬೋದು ಮೋಸ್ಟ್ಲಿ, ನೋಡುವ ನೋಡುವ ಗೈಸ್. ಯಾವ್ದಕ್ಕೂ ಈ ಬಿಸಿಲಲ್ಲಿ ಎಲ್ಲಿಗೂ ಹೋಗಕ್ ಮಳೆ ಅಂದ್ರೆ ಮಳೆ
ಮಳೆಗಾಲ ಎಸ್ಪೆಷಲಿ.
ಮಳೆ ಆಕ್ಚುಲಿ ಮಳೆಗಾಲ ನಿಜ. ಇವಾಗ ಮಳೆಗಾಲ ಮುಗೀತು, ಎಂಡಿಂಗ್ ಆಗಿದೆ.
ಇಲ್ಲ.
ತಿರುವುಗಳೇ ನಮ್ ಲೈಫಲ್ಲೂ ಅದೇ ತರ ಅಲ್ವಾ ಗೈಸ್? ತಿರುವುಗಳು ಜಾಸ್ತಿ ಬರ್ತಾ ಇರ್ತವೆ. ಬರೀ ಕಾಡುಗಳೇ ಕಾಣಿಸ್ತಿವೆ ಇವೆಲ್ಲ. ಎಂತ ಖಾಲಿ ರೋಡ್ ಗೈಸ್, ಖಾಲಿ ರೋಡ್ ತುಂಬಾ ಪುಣ್ಯ ಮಾಡಿರ್ಬೇಕಂತೆ. ಇವಾಗ ಸದ್ಯಕ್ಕೆ ಅಯ್ಯೋ ನನ್ ಪೀಸ್ ಖಾಲಿ ರೋಡ್ ಇದೆ, ಸದ್ಯಕ್ಕೆ ಖಾಲಿ ರೋಡ್ ಇದಾವೆ. ಮುಂದೆ ಹೋಗ್ತಾ ಇದ್ದಂಗೆ ರೋಡ್ ಆಗ್ಬೋದು.
ಯಾವ ಇಲ್ಲ, ಬರೀ ಕಾಡುಗಳು. ಯಾವ್ದೋ ಒಂದು
ಮನೆ ದೇವಸ್ಥಾನ ಇದೆ ಗೈಸ್.
ಒಂದು ಮಾಡ್ಕೊಂಡಿವೆ
ಒಂದೇ ಮನೆ
ಬಂಗಾರ ಕುಸುಮ ಜಲಪಾತ
ಬಂಗಾರ ಕುಸುಮ ಜಲಪಾತನು ಇದೇ ರೋಡಲ್ಲೇ ಹೋಗೋದು. ಸ್ವಲ್ಪ ಸೇರುತ್ತೆ. ಬಂಗಾರ ಕುಸುಮ ಜಲಪಾತ ಕಾಣಿಸ್ ಕಾಣಿಸ್ತ ಕಾಣಿಸ್ತಿದ್ಯಾ ಗಾಯ್ಸ್?
ಕಾಣಿಸ್ತದೆ ಅಲ್ಲ?
ಕೈ ತೆಗಿ. ವಾವ್, ಝೂಮ್ ಆಗ್ತಿದೆ ಬಂಗಾರ ಕುಸುಮ ಕಾಣಿಸ್ತಾನೆ ಇಲ್ಲ. ಹಿಂಗೆ ಹೋಗೋದು ಗಾಯ್ಸ್. ರೋಡ್ ಹಿಂಗೆ ಇದೆ ಗಾಯ್ಸ್ ನೋಡಿ, ಹಿಂಗೆ ಹೋಗೋದದು ಬಂಗಾರ ಕುಸುಮ.
ನೋಡಿ, ಅದೇ ನೀರು ಇದು ಬರೋದು ನೋಡಿ, ಅಲ್ಲಿ ನೋಡು.
ಇದೇ ನೀರು ಗಾಯ್ಸ್, ಬಂಗಾರ ಕುಸುಮ. ಓ ಕಾಣಿಸ್ತಿಲ್ಲ, ಕಾಣಿಸ್ತಿದ್ಯಾ? ಕಾಣಿಸಲ್ಲ ಗಾಯ್ಸ್. ವಾವ್, ಎಂತ ವ್ಯೂ ಇದು ನೋಡಿ ಗಾಯ್ಸ್, ಕಾಣಿಸ್ತಿದೆ ಬಂಗಾರ ಕುಸುಮ. ಕಾಣಿಸ್ತಿದ್ಯಾ? ಅಲ್ಲಿ ಕಾಣಿಸ್ತಿದೆ ಸ್ವಲ್ಪ.
ಅಷ್ಟೇ.
ಕಾಣಿಸ್ತಿದೆ ಅಂತ ಹೇಳುತ್ತೆ guys. I am excited to be. ಜಲಪಾತ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದ್ ಹತ್ರ ಹೋಗೋ ನೋಡೋಕ್ಕಿಂತ ಇಲ್ಲಿ.
ನೋಡೋಕ್ ತುಂಬಾ ಖುಷಿ ಆಗ್ತಿದೆ, ಅಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಆ ಕಾಡಿನ ಮಧ್ಯದೆಲ್ಲ ಇಂದ.
ನೋಡಿ ಗಾಯ್ಸ್, ದುಗ್ಳು
ಏ ಧೂಳು ಅಂತ
ದುಗ್ಳು ದುಗ್ಳು.
ನೋಡಿ ಗೈಸ್, ಕುಮಟಾ ಭಾಷೆ ಇವೆಲ್ಲ ಕುಮಟಾ ಭಾಷೆ, ದುಗ್ಳು ದುಗ್ಳು ಅಂತ. Actually we Kumta peoples not using proper language. ನಮ್ದೇ ಅಂತ ಆದಂತ
ಅಲ್ಲ ಅಲ್ಲೋಡ ಅಲ್ಲೋಡ
ಬಂಗಾರ ಕುಸುಮ ನೋಡೋಕೆ ಎಕ್ಸೈಟೆಡ್.
ನೋಡ ಕಾಣ್ತಿದೆ
ಅದು ಆಕ್ಚುಲಿ ಹಂಗ ಹೋಗ್ಬೋದಿತ್ತು, ನಾವು ಜೋಗ ಹೋಗ್ತಾ ಇರೋದ್ರಿಂದ ನಮ್ಗೆ ಜೋಗನೇ ದೊಡ್ಡ ವಿಷಯ ಆಗಿದೆ. ಏನ್ ಮಾಡಕ್ಕಾಗಲ್ಲ. ನಮ್ಗೆ ವ್ಯೂ ಪಾಯಿಂಟ್ ಸಿಕ್ಕಿದ್ರು ಇಲ್ಲಿಂದ ಕ್ಯಾಪ್ಚರ್ ಮಾಡ್ಬೋದಿತ್ತು.
ನೋಡ, ಬಿಡಿ ಮಾಡ ನೋಡ ಬಂಗಾರ ಗಾಯ್ಸ್.
ಹಾ, ಬಂಗಾರ ಕುಸುಮ ಕಾಣಿಸ್ತಿಲ್ಲ. ಬಂಗಾರ ಕುಸುಮ ಅನ್ನೋದು ನಮಗ್ ನಮಗ್ ಕಾಣಿಸ್ತಿದೆ, ಬಟ್ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ.
ವಾಟರ್
ವಿಡಿಯೋ ಮಾಡಕ್ ಆಗ್ತಿಲ್ಲ.
ನಾವೀಗ ಹೋಗಿ ಗೊತ್ತಾ ಇಲ್ವಾ ನೀ ಹೀಗೆ?
ನಾವ್ ಗೊತ್ತಿಲ್ಲ ಜೋಗಕ್ ಹೋಗಿ ರೀಚ್ ಆಗ್ತೀವೋ ವಾಪಸ್ ಬರ್ತೀವೋ ಅಂತ. ಅಬ್ಬಾಗಿಂದ ಟ್ರಾವೆಲ್ ಮಾಡ್ತಾ ಇದೀವಿ, ಟ್ರಾವೆಲ್ ಮಾಡ್ತಾ ಇದೀವಿ, ಸಿಗ್ತಾನೆ ಇಲ್ಲ.
ವಾ ವಾ, ನೀರಿನಿಂದ ತಂಪು ಗಾಳಿ ಬೇಡ.
ವಾವ್, ಇಲ್ಲಿಂದ ಕಾಣಿಸ್ತಿದೆ. ವಾ, ಅದು ನಮಗ್ ಕಾಣಿಸ್ತಿದೆ. ವಿಡಿಯೋ ಮಾಡಕ್ ಆಗಲ್ಲ.
ನಮ್ಗೆ ನನಗೆ ನೋಡಲಿಕ್ಕೆ ಆಗಲ್ಲ ಗಾಯ್ಸ್.
ನಾವು ನಾವ್ ಇಲ್ಲಿ ಬರೀ ಅಲ್ಲಿ ಹೋಗೇ ವಿಡಿಯೋ ಮಾಡಿ ಮಾಡ್ಬೇಕು. ಬರೀ ಇಲ್ಲಿಂದ ಹೇಳಿದ್ರು ಸಾಲಲ್ಲ, ನಿಜ ಅಲ್ವಾ? ನೀವು ಬರೀ ಬಾಯಲ್ಲಿ ಮಾತ್ರ ಬಂದು ವ್ಲಾಗ್ ಪೂರ್ತಿ ಬಂಗಾರ ಕುಸುಮ ಬಂಗಾರ ಕುಸುಮ ಅಂತೀರ. ಹೋಗ್ ಇದೆಲ್ಲ ಎನಿಮಲ್ ಕ್ರಾಸ್ ಏರಿಯಾ ಅಂತೆ. ಎನಿಮಲ್ಗಿಂತ ಮನುಷ್ಯರೇ ಕ್ರಾಸ್ ಆಗ್ತಾ ಇರೋದು ಜಾಸ್ತಿ.
ನೋಡಿ ಗಾಯ್ಸ್, ಈಗ ಸಮಯ.
ಓವರ್ಟೇಕ್ ಮಾಡಕ್ ಆಗಲ್ಲ ಇಲ್ಲಿ, ಯಾಕಂದ್ರೆ ತುಂಬಾ ಚಿಕ್ಕ ರೋಡು. ಆ ಕಡೆ ಇವಾಗ ಅದೇ ಆಯ್ತು. ಇವಾಗ ಇನ್ನೊಂದ್ ಬಸ್ ಬಂತು ಇದ್ರ ಜೊತೆನೆ, ಅದನ್ನು ಕ್ರಾಸ್ ಮಾಡಕ್ ಆಗಲ್ಲ.
ಏ ಅಲ್ಲೋಡ ಬಂಗಾರ ಕುಸುಮ ನೋಡ
ವಾವ್ ಗಾಯ್ಸ್, ನಿಮ್ಗ್ ಕಾಣಿಸಲ್ಲ ಇಲ್ಲ. ಗಾಯ್ಸ್, ವ್ಯೂ ಪಾಯಿಂಟ್ ಸಿಕ್ತು ನೋಡಿ, ಬಂಗಾರ ಕುಸುಮ.
ಗಾಯ್ಸ್, ಇಲ್ಲಿಂದ ನೋಡಿ ಬಂಗಾರ ಕುಸುಮ.
ಹ್ಮ್ ವಾವ್, ಝೂಮ್ ಆಗ್ತೀನಿ ಝೂಮ್ ಆಗ್ತೀನಿ ಝೂಮ್ ಆಗ್ತೀನಿ.
ಫೋಟೋ ತೆಗಿ, ಅಡ್ಡ ಒಂದೆರಡು ಫೋಟೋ ತೆಗಿ, ಅಡ್ಡ ಅಡ್ಡ ಮಾಡೋ ಒಂದೆರಡು ನಾಲ್ಕು ಫೋಟೋ ತೆಗಿ.
ಗಾಯ್ಸ್, Wow guys, ಮಸ್ತ್ ರೀ ಪ್ಲೇಸ್.
ಆ ಗಾಡಿ ಹೀಗೆ ಕ್ರಾಸ್.
ಅದು ಈಗ ಟರ್ನ್ ಆಗಿರ್ಬೇಕು ಮೇ ಬಿ. ಆಮೇಲೆ
ನೋಡಿ ಗಾಯ್ಸ್, ಮತ್ತೆ ಬಂಗಾರ ರಸ್ತೆ ಎಂತೆಂತ ಬಂಗಾರ ನಿಂಗೆ ಕಾಣಲಿಲ್ಲ ಈಗ ಮತ್ತೆ ನೀ ಅಷ್ಟೇ.
ನಾನು ಮೊಬೈಲ್ ಮಲ್ಕೊಂಡಿದ್ದ ಹಿಂಗೆ. ಜೋಗ ಎಷ್ಟು ಚೆನ್ನಾಗಿದೆಯೋ ಹೋಗೋ ರೋಡ್ ಕೂಡ ಅಷ್ಟೇ ಚೆನ್ನಾಗಿದ್ದಾವೆ.
ಬೇಡ ಬೇಡ.
ಒನ್ಸ್ ರಕ್ಷಿತ್ ಶೆಟ್ಟಿ ಸೈಡ್ ಹೋಗೋ ರೋಡ್ಗಿಂತ ಅಲ್ಲ, ಹೋಗೋ ಪ್ಲೇಸ್ಗಿಂತ ಹೋಗೋ ರೋಡೇ ಚೆನ್ನಾಗಿದೆ ಅಂತ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಗಾಡಿ ಬಂದ್ರೆ ಇಲ್ಲಿ ಮತ್ತೊಂದು ಗಾಡಿ ಪಾಸ್ ಆಗಲ್ಲ.
ಹ್ಮ್ ಅಷ್ಟು ಚಿಕ್ಕದಾಗಿದೆ ರೋಡು.
ಅಷ್ಟು ಇಕ್ಕ ಇಕ್ಕಟ್ಟಿನ ಜಾಗ. ಮುಂದೆ ಹಿಂದೆ ನೋಡಿ ನೋಡಿ ಪ್ರಪಾತವೇ ಗೋಚರಿಸು.
ಕೇದಾರೇಶ್ ಯಾವ್ದೋ ಟೆಂಪಲ್ ಅಂತ
ಕೇದಾರೇಶ್ವರ. ನಾವು ಘಾಟ್ ಸೆಕ್ಷನ್ ಕಂಪ್ಲೀಟ್ ಮಾಡಿದ್ದೀವಿ.
ಇವಾಗ.
ನೋಡಿ ಗಾಯ್ಸ್, ಇಲ್ಲ ಅಷ್ಟೇ.
ವ್ಯೂ ಸಖತ್ತಾಗಿದೆ, ಏನೇ ಹೇಳಿ ವ್ಯೂ ಮಾತ್ರ ಫಸ್ಟ್ ಕ್ಲಾಸ್.
ಘಾಟ್ ಸೆಕ್ಷನ್ ಮುಗಿಲಿಲ್ಲ.
ಇವೆಲ್ಲ ನೋಡಿ, ನಾನು ಹೇಳಿಲ್ವಾ, ಇವೆಲ್ಲ ಚಿರತೆ ಚಿರತೆ ಡ್ರೈವ್ ರೋಡ್ ಸ್ಲೋ ನೋಡಿ, ಚಿರತೆ ಎಲ್ಲ ಕ್ರಾಸ್ ಆಗುತ್ತೆ ಇಲ್ಲಿ. ಹಾ, ಇದೇ ನಾನು ಹೇಳಿದ್ದು ಗಾಯ್ಸ್.
ಇದು view point, Sharavati back water view point.
ಇಲ್ಲಂತೂ viewing ಸಖತ್ತಾಗಿದೆ, ಸಖತ್ತಾಗಿದೆ ವ್ಯೂ ಪಾಯಿಂಟ್ ಅಂತ. ಪೊಲೀಸ್ ಇದ್ದಾರೆ, ಪೊಲೀಸ್ ಇದ್ದಾರೆ.
Police train ಅಲ್ಲ, ಪೊಲೀಸ್ ಅಲ್ಲ ಭಯ.
ಇರಿ ಇರಿ ಗಾಯ್ಸ್, ಕಾಲ್ ಬರ್ತದೆ.
ವಾವ್, ನೈಸ್. ಆಮೇಲೆ ನೋಡೋಣ.
ಪೊಲೀಸ್ರ ಅಲ್ಲ, ಸಾರಿ ಗಾಯ್ಸ್, ನಾನು ಪೊಲೀಸ್ ಅನ್ಕೊಂಡೆ. ವಾವ್, ಎಷ್ಟು ಕೋಲ್ಡ್ ಕೋಲ್ಡ್ ಅನ್ಸ್ತಿದೆ, ಬಿಸಿಲಲ್ಲೂ ಕೋಲ್ಡ್. ಆದ್ರೆ ನೆಟ್ವರ್ಕ್ ಎಲ್ಲ ಸಿಗಲ್ಲ ಗೈಸ್, ನೆಟ್ವರ್ಕ್ ಎಲ್ಲ ಎಕ್ಸ್ಪೆಕ್ಟೆಡ್ ಮಾಡಬೇಡಿ ಈ ಕಡೆ.
ಈಗ ಅವ ನನಗೆ ಒಂದು ಕಾಲ್ ಬಂದಿತ್ತು,
ಕಾಲ್ ಮಾಡಿದ್ರು, ಗಾಯ್ಸ್, ಅಲ್ಲಿ ಸಿಕ್ಕಿರೋ ಬಸ್ ಇಲ್ಲೂ ತನಕ ನಮ್ಮ ಮುಂದೆನೆ ಸಾಗ್ತಿದೆ. ಇದೇನೋ ಜೆ ಸಿ ಬಿ ಕಾರ್ಯಾಚರಣೆ ನಡೀತಿದೆ. ವಾವ್, ನೀವು ಈ ಮಳೆಗಾಲದಲ್ಲಿ ಜೋಗ ಟ್ರಾವೆಲ್ ಮಾಡ್ತೀರ? ಅದು ಫೈನಲಿ ಬಸ್ನ ಓವರ್ಟೇಕ್ ಮಾಡಿದ್ವಿ. ಫೈನಲಿ ಬಸ್ ಓವರ್ಟೇಕ್ ಮಾಡಿದ್ವಿ. ಕಡೆ ಓವರ್ಟೇಕ್ ಮಾಡಿದ್ವಿ. ಯಾಕಂದ್ರೆ ನಮ್ Karnataka K S R T C bus ನ ಯಾರು ನೋಡಕ್ ಹೋಗಿ ಜೋಗ ರೀಚ್ ಆಗೋ ಸಮಯ ಬಂತು. ಇನ್ ಫಿಫ್ಟೀನ್ ಕಿಲೋಮೀಟರ್ ಅಷ್ಟೇ ಇದೆ. ಅಲ್ಲಿಂದ ರೀಚ್ ಆದ್ರೆ
ಗದ್ದೆ ಗದ್ದೆ ಗಾಯಿ
ಗದ್ದೆ ಗದ್ದೆ ನಾಟಿ ಮಾಡಿದ್ದಾರೆ. ಇವಾಗ ನೀರಿಲ್ದೇ ಇರೋ ಟೈಮಲ್ಲಿ ನಾಟಿ ಮಾಡಿದ್ದಾರೆ.
ಬಸವನ ಬೈ.
ಕಡೆ ಇದೆ ಗಾಯ್ಸ್, ಕಡೆ ಇದೆ. ಕುಮಟಾ ತಾಲೂಕಿನಲ್ಲಿ ಒಂದು ಕಡೆ ಇದೆ.
ಆಯ್ತಾ?
ಗಾಯ್ಸ್, ನಾವು ಫೈನಲಿ ಜೋಗಕ್ಕೆ ಬಂದಾಯ್ತು. ಬನ್ನಿ ಗಾಯ್ಸ್, ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಜೋಗ ಜಲಪಾತವನ್ನು ವೀಕ್ಷಿಸೋಣ.
ಆಮೇಲೆ ಶುಭ ವಿನಾಯಕ.
ನೋಡಿ ಗೈಸ್, ನಮ್ಮ ಹತ್ರ ಗೇಟ್ ಹಾಕ್ಸ್ತಾರೆ ಮನುಷ್ಯರ. ಈಗ ನೋಡಿ ಗೈಸ್ ಜೋಗ.
ಇದು ಕೂಡ
ಇದು ರಾಕೆಟ್ ಗಾಯ್ಸ್, ನೋಡಿ ಹೇಗೆ ರಾಕೆಟ್ ನಾಗೆ ವೇಗವಾಗಿ ನುಗ್ಗುತ್ತಿದೆ. ಇದು ರಾಣಿ ನೋಡಿ ಗಾಯ್ಸ್, ಹೇಗೆ ಸೂಪರ್ ಆಗಿದೆ. ರಾಜ ಮತ್ತೆ ರೋರನ್ನು ಕಾಣಿಸ್ತಿದೆ. ಅಲ್ಲಿ ಗೇಟ್ ಆಗಿ ಇಟ್ಟು ಬಿಟ್ಟಾರೆ, ಏನ್ ಮಾಡೋಕ್ಕೂ ಆಗಲಿಲ್ಲ.
ಅದು ಅಲ್ಲಿಂದ ಆನಿಂದ
ಈಗ ನಾನೇನು ಹೇಳಲ್ಲ, ನೀವೇ ಒಂದ್ಸಲ ಕಣ್ಣು ತುಂಬಿಕೊಳ್ಳಿ. ರಾಜ ಧುಮುಕುವ ಸ್ಥಳ ಇಲ್ಲಿಂದನೇ ಆಗಿತ್ತು, ಬಟ್ ಕಾಣಲ್ಲ.
ಅದು ಅದು ಭಾರಿ, ಅದಕ್ಕಿನ ಅದು ಚಲೋ ಅನಿಸುತ್ತೆ. ಹ್ಮ್ ಹಿಂಗ್ ನಿಂತ್ಕೊಂಡು ಫೋಟೋ ತೆಗಿತಾರೆ. ಅಯ್ಯೋ, ಹೌದು. ಫೋಟೋ ಹ್ಮ್ ಕಾಣಲ್ಲ ಕಡೆ ಅಂದ್ರ ಅವ್ರೆಲ್ಲಿಂದ ಶಿವಮೊಗ್ಗದಿಂದ ನೋಡ್ತಾವ್ರ ಅವ್ರು.
ನಾವು ಉತ್ತರ ಕನ್ನಡದಿಂದ ನೋಡ್ತಾವ್ರೆ, ನಾವು ಉತ್ತರ ಕನ್ನಡದಿಂದ ನೋಡ್ತಾವ್ರೆ, ಆ ಕಡೆ ಶಿವಮೊಗ್ಗದಿಂದ, ಆ ಕಡೆ ಶಿವಮೊಗ್ಗದಿಂದ ನೋಡ್ತಾವ್ರೆ ಅವರು.
ಹಾ, ಹಂಗೆ ಹೇಳು.
ಅದು ಶಿವಮೊಗ್ಗ ವ್ಯೂ ಪಾಯಿಂಟ್, ಅದೇ ಜಾಸ್ತಿ ಫೇಮಸ್ ಆಗಿರೋದು ಇಲ್ಲಿಗಿಂತ.
ಜೋಗ. ಹಾ, ಏ ನಾನು ನಮ್ಮ ಸೂರನ್ ಸಿಗಪ್ಪ, ನಮ್ಮ ಮಾಮ, ನಮ್ಮ ಅಪ್ಪ. ಹಾ ಹಾ, ಬೈಕ್ನಾಗ.
करा की. आम्ही काय मग धबधबा बघत थांबलो. आप्पा हळूच आता कोणालीला कोणालीला व्हिडिओ कॉल आर्मी मागच्या वर्षी जाऊन आलो, यावेळी
ಎಲ್ಲನೂ ಮಾಡಿ ತ್ಯಾಗ ನೋಡ ಬಂದೆ ಜೋಗ, ಬೇರಿಲ್ಲ ಇಂಥ ಜಾಗ, ಇನ್ನಾದರೂ ಬರಬಹುದೇ ನನಗೆ ಯೋಗ.
ನೋಡಿ ಗೈಸ್, ನಾವು ಜೋಗ ಬಂದಿದ್ವಿ. ಇವರಿಗೆ ಲೆಫ್ಟಿಗೆ ಎಂಟ್ರಿ. ಮರ ಅಲ್ಲ, ಸಿಮೆಂಟು ಡಸ್ಟ್ಬಿನ್ ಎಷ್ಟು ಚಂದವಿದೆ ನೋಡಿ. ರಾಣಿ ರಾಕೆಟ್ ಗೊತ್ತಿಲ್ಲ, ಓ ಗೊತ್ತಾಯ್ತಲ್ಲ ರಾಣಿ ರಾಕೆಟ್. ಬನ್ನಿ ಒಂದ್ಸಲ ಮತ್ತೊಮ್ಮೆ ನೋಡಿಕೊಂಡು ಬರೋಣ. ಹಾಯ್ ಡಾಗಿ, ಜೋಗ ನೋಡಿ ಬನ್ನಿ. ಇದು ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆ.
ಗಾಯ್ಸ್, ನಮ್ಮ ಜೋಗದ ಪಯಣವು ಇಲ್ಲಿಗೆ ಕೊನೆಗೊಳ್ಳಿ ಕೊನೆಗೊಂಡಿತ್ತು.
ಉತ್ತರ ಕನ್ನಡ ಇಲಾಖೆ, ಕಲಾವತಿ
ಎಸ್ ಎಸ್ ನೋಡಿ ಬಸ್, ಅದ್ಯಾವ ರೋಡು?
ಸಾಗರ.
ಅದು ಸಾಗರ ರೋಡ್. ಗೇರ್ಸೊಪ್ಪನ ಹಂಗೆ ನಾವು.
ಸಾಗರ.
ಇಲ್ಲಿಗೆ ಈ ವಿಡಿಯೋ ಕೈದು ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.